ವಚನ ಪಂಚಾಕ್ಷರಿ ಮಂತ್ರ ಪಠಣ, ರುದ್ರಾಭಿಷೇಕ, ಮಕ್ಕಳ ಭಕ್ತರ ಕಣ್ಣೀರು, ಜಯಘೋಷ, ಗಣ್ಯರ ನಮನಗಳ ನಡುವೆ ಶಿವಕುಮಾರ ಸ್ವಾಮೀಜಿಯವರ ಅಂತಿಮ ಸಂಸ್ಕಾರದ ವಿಧಿ ವಿಧಾನಗಳು ವೀರಶೈವ ಲಿಂಗಾಯತ ಸಂಪ್ರದಾಯದ ರೀತಿ ಜರುಗಿದವು. ಶಿವಕುಮಾರ ಸ್ವಾಮೀಜಿ ಅವರು ಗುರುಗಳಾದ ಉದ್ದಾನ ಶಿವಯೋಗಿಗಳ ಶಿವೈಕ್ಯರಾದ ಅವಧಿಯಲ್ಲಿ ಪಾಲಿಸಿದ ಕ್ರಿಯಾ ಸಮಾಧಿಯ ವಿಧಿವಿಧಾನವನ್ನೇ ಅನುಸರಿಸಲಾಯಿತು. ಶಿವಯೋಗಿಗಳ ಗದ್ದುಗೆ ಪಕ್ಕದಲ್ಲಿಯೇ ಶಿವಕುಮಾರ ಸ್ವಾಮೀಜಿಯವರ ಕ್ರಿಯಾ ಸಮಾಧಿಯ ಭವನವೂ ಇರುವುದು ವಿಶೇಷ. ಕ್ರಿಯಾ ಸಮಾಧಿ ಸ್ಥಳವನ್ನು ಮರಳಿನಿಂದ ಮುಚ್ಚಲಾಗಿತ್ತು. ಸೋಮವಾರ ಮಧ್ಯಾಹ್ನವೇ ಮರಳನ್ನು ತೆಗೆದು ಇಡೀ ಭವನವನ್ನು ಮಠದ ಸಿಬ್ಬಂದಿ ಶುಚಿಗೊಳಿಸಿದರು. ನಾನಾ ಮಠಾಧೀಶರು ಭವನ ಪ್ರವೇಶದಲ್ಲಿ ಅಲ್ಲೇ ಆಗಬೇಕಾದ ಸಿದ್ಧತೆ ಮತ್ತು ಕಾರ್ಯಗಳ ಬಗ್ಗೆ ಕ್ರಮ ವಹಿಸಿದ್ರು. ಸ್ವಯಂ ಸೇವಕರು, ಮಠದ ಸಿಬ್ಬಂದಿ ಕ್ರಿಯಾ ಸಮಾಧಿಗೆ ಅಗತ್ಯವಿರುವ ವಸ್ತುಗಳನ್ನು ರಾತ್ರಿಯೇ ಭವನದೊಳಗೆ ಸಂಗ್ರಹಿಸಿದರು. ಅದಾಗಲೇ ಭವನಕ್ಕೆ ದೇಗುಲದ ಕಳೆ ಬಂದಿತ್ತು. ಭಕ್ತರು ಕ್ರಿಯಾ ಸಮಾಧಿಯ ಸ್ಥಳಕ್ಕೆ ನಮಿಸ್ತಾ ಇದ್ರು. ಮಂಗಳವಾರ ಬೆಳಿಗ್ಗೆ ಮಠದ ಅರ್ಚಕರಾದ MN Chandrashekharaiah, Kanchugal ಬಂಡೆ ಮಠದ ಬಸವಲಿಂಗ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಸ್ಥಳ ಶುದ್ಧಿ, ಪಂಚಕಳಸ ಪೂಜೆ, ಅಷ್ಟದಿಕ್ಪಾಲಕರು, ಸಪ್ತ ಋಷಿಗಳು ಪೂಜೆಗಳು ಜರುಗಿದವು. ತಾಮ್ರದ ತಗಡಿನಲ್ಲಿ ಮಂತ್ರ ಭಿಕ್ಷಾಕ್ಷರ ಮತ್ತು ಓಂ ನಮಃ ಶಿವಾಯ ಎಂದು ಬರೆಸಲಾಯಿತು. ಕ್ರಿಯಾ ಸಮಾಧಿಯ ಸ್ಥಳ ಮತ್ತು ಭವನದ ಹೊರಭಾಗದಲ್ಲಿ ಹೂವಿನಿಂದ ಅಲಂಕರಿಸಲಾಯಿತು. ಸಂಜೆ 5 ಗಂಟೆಯಿಂದ ಸ್ವಾಮೀಜಿಯವರ ಪಾರ್ಥಿವ ಶರೀರದ ಮೆರವಣಿಗೆ ರುದ್ರಾಕ್ಷಿ ರಥದಲ್ಲಿ ನಡೆಯಿತು. ಮುಖ್ಯಮಂತ್ರಿ HD Kumaraswamy ಹಾಗೂ ಸಚಿವರು ಸರ್ಕಾರದ ಪರವಾಗಿ ಪುಷ್ಪ ನಮನ ಸಲ್ಲಿಸಿದರು. ಪೊಲೀಸರು ಕುಶಲತೋಪು ಸಿಡಿಸಿ ಮೂಲಕ ಸರ್ಕಾರಿ ಗೌರವಗಳನ್ನು ಸಲ್ಲಿಸಿದರು. ಪಾರ್ಥಿವ ಶರೀರಕ್ಕೆ ಹೊದಿಸಿದ್ದ ರಾಷ್ಟ್ರಧ್ವಜವನ್ನು ಕುಮಾರಸ್ವಾಮಿ ಅವರು ಹಸ್ತಾಂತರಿಸುವಾಗ ಸಿದ್ಧಲಿಂಗ ಸ್ವಾಮೀಜಿ ಭಾವುಕರಾದರು. ಸಂಜೆ 6:30ಕ್ಕೆ ಪಾರ್ಥಿವ ಶರೀರವನ್ನು ಕ್ರಿಯಾ ಸಮಾಧಿ ಸ್ಥಳಕ್ಕೆ ತರಲಾಯಿತು. ಕ್ರಿಯಾ ಸಮಾಧಿಯ ಮೊದಲ ಮೆಟ್ಟಿಲಲ್ಲಿ ಶರೀರಕ್ಕೆ ಪಂಚಾಮೃತ ಅಭಿಷೇಕ ನೆರವೇರಿಸಲಾಯಿತು. 2 ಮತ್ತು 3ನೇ ಮೆಟ್ಟಿಲಿನಲ್ಲಿ ಎಳನೀರು, ಆಮ್ಲರಸ, ಸುಗಂಧ ತೈಲಗಳಿಂದ ಅಭಿಷೇಕ ಮತ್ತು ಮಂಗಳಾರತಿ ನೆರವೇರಿಸಲಾಯಿತು. ನಂತರ ಸಮಾಧಿ ಸ್ಥಳದಲ್ಲಿರುವ ಗುಡಿಯಲ್ಲಿ ಶ್ರೀಗಳ ದೇಹ ಕೂರಿಸಲಾಯಿತು. ದೇಹವನ್ನು ಒಣ ಬಟ್ಟೆಯಿಂದ ಒರೆಸಿ ಸ್ವಾಮೀಜಿಯವರ ಧರಿಸುತ್ತಿದ್ದ ಇಷ್ಟಲಿಂಗವನ್ನು ಅವರ ಕೈಯಲ್ಲಿಟ್ಟು ಪೂಜೆ ಮಾಡಲಾಯಿತು. ಹೊಸ ಬಟ್ಟೆ ತೊಡಿಸಲಾಯಿತು. ಬಿಲ್ವಾರ್ಚನೆ, ಪುಷ್ಪಾರ್ಚನೆ ಜರುಗಿದವು. ಮಠಾಧೀಶರು, ಅರ್ಚಕರು ಗುರುಕರ್ಣ ತ್ರಿವಿಧಿ ವೇದಗಳನ್ನು ಪಠಿಸಿದರು. ವೀರಶೈವ ಲಿಂಗಾಯತ ಸಂಪ್ರದಾಯದ ಪೂಜೆಯಲ್ಲಿ ಬಿಲ್ವಪತ್ರೆಗೆ ಪ್ರಮುಖ ಸ್ಥಾನ ಇದೆ. ಆದ ಕಾರಣ ಇಡೀ ಪೂಜೆಯಲ್ಲಿ ಬಿಲ್ವಪತ್ರೆ ಪ್ರಧಾನವಾಗಿ ಬಳಕೆ ಆಯಿತು. ಧಾರ್ಮಿಕ ವಿಧಿ ವಿಧಾನಗಳು ಪೂರ್ಣಗೊಂಡ ತರುವಾಯಿ ಸಮಾಧಿಯ ಒಳಗೆ ಉಪ್ಪು ಸೇರಿಸಲಾಯಿತು.
7,000ಕ್ಕೂ ಹೆಚ್ಚು ಕ್ರಿಯಾಗಟ್ಟಿ ಜೋಡಿಸುವ ಮೂಲಕ ಶಿವಕುಮಾರ ಸ್ವಾಮೀಜಿ ಅವರ ದೇಹವನ್ನು ವಿಭೂತಿಯಿಂದಲೇ ಪೂರ್ಣವಾಗಿ ಮುಚ್ಚಲಾಯಿತು. ನಂತರ ಅದರ ಮೇಲೆ ಮರಳನ್ನು ಹಾಕಲಾಯಿತು. ಈ ಎಲ್ಲ ವಿಧಿ ವಿಧಾನಗಳು ಸಿದ್ಧಗಂಗಾ ಮಠಾಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮೀಜಿಯವರ ನೇತೃತ್ವದಲ್ಲಿ ಜರುಗಿದವು. ಶರಣರ ಗುಣವ ಮಠದಿ ಕಾಣು ಎನ್ನುವ ನುಡಿಯಂತೆ ಕ್ರಿಯಾ ವಿಧಿವಿಧಾನಗಳು ನಡೆಯುವಾಗ ಭಕ್ತರು ಶಿವಕುಮಾರ ಸ್ವಾಮೀಜಿಯವರ ಸಾಧನೆಯನ್ನು ಮೆಲುಕು ಹಾಕಿದರು. ಸಿದ್ಧಗಂಗೆಯ ಗುರುವೇ ನಿನ್ನ ಚರಣವೇ ನಮೋ ನಮ ಎಂದು ಗದ್ದಿಗೆ ನಮಿಸಿದರು. ಏನಿದು ಕ್ರಿಯಾ ಸಮಾಧಿ? ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಲಿಂಗಾಧ್ಯಕ್ಷರಾಗಿ ಮೃತಪಟ್ಟವರಿಗೆ ಇಲ್ಲವೇ ಮಠಾಧೀಶರಿಗೆ ನಡೆಸುವ ಅಂತಿಮ ಸಂಸ್ಕಾರದ ವಿಧಿವಿಧಾನಗಳ ಕ್ರಿಯೆ ಸಮಾಧಿ ಎನ್ನುವುದು. ಕ್ರಿಯಾ ಸಮಾಧಿಯ ವಿಸ್ತೀರ್ಣವು 9 ಪಾದ ಉದ್ದ, 5 ಪಾದ ಅಗಲ ಇರುತ್ತದೆ. ಒಂದು ಪಾದ ಎಂದರೆ ಯಾರು ಮೃತಪಟ್ಟಿರ್ತಾರೋ ಅವರ ಬಲಪಾದದ ಕಿರುಬೆರಳಿನಿಂದ ಹಿಮ್ಮಡಿಯವರೆಗಿನ ಉದ್ದವಾಗಿರುತ್ತದೆ. ಸಮಾಧಿಯ ಸ್ಥಳದೊಳಗೆ ಇಳಿಯಲು 3 ಮೆಟ್ಟಿಲುಗಳು ಇರುತ್ತವೆ. ತ್ರಿಕೋನಾಕಾರದಲ್ಲಿ ಗೂಡು ನಿರ್ಮಿಸಿದ್ದು ಒಳಗೆ ಪಾರ್ಥಿವ ಶರೀರವನ್ನು ಇರಿಸಲಾಗುತ್ತೆ. ಆ ಗೂಡಿನ ಮೇಲೆ ದೀಪಗಳು ಇಡಲು ಸಣ್ಣ ಗೂಡು ಮಾಡಲಾಗುತ್ತೆ. ಕ್ರಿಯಾ ಸಮಾಧಿಯಲ್ಲಿ ರುದ್ರಾಭಿಷೇಕ ಕಡ್ಡಾಯ. ಇಡೀ ದೇಹವನ್ನು ಕ್ರಿಯಾಗಟ್ಟಿಯಲ್ಲಿ ಮುಚ್ಚಿಡಬೇಕು, ಅಂದರೆ ವಿಭೂತಿಯಲ್ಲಿ ಮುಚ್ಚಿಡಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಥವಾ ಓಂ ನಮಃ ಶಿವಾಯ ಎಂದು ಬರೆದ ವಿಭೂತಿಗಟ್ಟಿ ಮಾತ್ರ ಕ್ರಿಯಾಗಟ್ಟಿ ಎನಿಸಲಾಗುತ್ತದೆ. ಮಠಾಧೀಶರ ಕ್ರಿಯಾ ಸಮಾಧಿ ಸ್ಥಳದಲ್ಲಿ ದೇಗುಲ ನಿರ್ಮಾಣವಾದರೆ ಸಾಮಾನ್ಯ ಜನರ ಕ್ರಿಯಾ ಸಮಾಧಿ ಮೇಲೆ ಲಿಂಗವನ್ನು ಪ್ರತಿಷ್ಠಾಪಿಸಲಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.